ನಮಸ್ಕಾರ, ನಾನು ನಿಮ್ಮ ಪ್ರಕಾಶ್ ಎಸ್ ಮುರಳಿಕಟ್ಟಿ ಮಾತಾಡೋದು. ಈ ವಂದೇ ಮಾತರಂ ಸ್ವಯಂ ಸೇವಾ ಸಂಸ್ಥೆಯ ಏನು 17ನೇ ವರ್ಷದ ವಾರ್ಷಿಕ ಗಣೇಶೋತ್ಸವನ ತಾವೆಲ್ಲ ಏನ್ ನೋಡ್ತಾ ಇದ್ದೀರಿ, ಈ ಒಂದು 17ನೇ ವರ್ಷಕ್ಕೆ ವಿಶೇಷ ಏನಪ್ಪಾ ಅಂದ್ರೆ ಶತಮಾನದ ಸಂಘ ಸೂರ್ಯ. ಅಂದ್ರೆ ಶತಮಾನದ ಸಂಘ ಸೂರ್ಯ ಏನಂದ್ರೆ, ಶತಮಾನವನ್ನ ಪೂರೈಸುವ ಸಮೀಪದಲ್ಲಿರ್ತಕ್ಕಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಕಾರ್ಯಕ್ರಮವನ್ನ ನಾವು ಈ ಒಂದು ಮಂಟಪದಲ್ಲಿ ಆಯೋಜನೆ ಮಾಡಿದ್ದೇವೆ. ಅದರ ಜೊತೆಗೆ ಒಡಿಶಾದಲ್ಲಿರ್ತಕ್ಕಂಥ ಕೊನಾರ್ಕ್ ಟೆಂಪಲ್ ನ ಸೂರ್ಯ ದೇವಾಲಯವನ್ನ ನಾವು ನಿರ್ಮಾಣ ಮಾಡಿದ್ದೀವಿ. ಈ ಸೂರ್ಯ ದೇವಾಲಯಕ್ಕೂ ಹಾಗೂ RSSಗೂ ಏನ್ ಸಂಬಂಧ ಅಂತ ತಾವೆಲ್ಲ ಕೇಳ್ಬೋದು. ಹಿಂದಿನ ಒಂದು ಶತಮಾನದ ಹಿಂದೆ ಹಿಂದೂಗಳಿಗೆ ರಕ್ಷಣೆಗಳಿಗೆ ಯಾವುದೇ ಸಂಘಟನೆಗಳು ಇರಲಿಲ್ಲ. ಯಾವ ನಾಯಕರು ಇದ್ರು ಆ ಒಂದು ಪ್ರದೇಶಕ್ಕೆ ಅಷ್ಟೇ ಸೀಮಿತವಾಗಿದ್ರು. ಆದ್ರೆ ಈ ರಾಷ್ಟ್ರೀಯ ಸ್ವಯಂ ಸೇವಕ ಯಾವತ್ತು ನಿರ್ಮಾಣವಾಯ್ತೋ ಅವತ್ತಿನ ದಿನ ಹಿಂದೂಗಳಿಗೆ ಒಂದು ನವ ಚೈತನ್ಯ, ಒಂದು ಹಿಂದೂಗಳಿಗೆ ಬೆಂಬಲವಾಗಿ ನಿಲ್ತಕ್ಕಂತ ಒಂದು ಸಂಘಟನೆ ಹುಟ್ಟಿದಂತ ಒಂದು ದಿನ. ಹಾಗಾಗಿ RSS ಮತ್ತು ಸೂರ್ಯ, ಹಿಂದೂಗಳಿಗೆ RSS ಅಂದ್ರೆ ಸೂರ್ಯ ಇದ್ದಂಗೆ. ಆ ಸೂರ್ಯ ಉದಯ ಆದ್ಮೇಲೆ ಹಿಂದೂಗಳ ರಕ್ಷಣೆಗೆ, ಹಿಂದೂಗಳ ಲಾಲನೆ ಪಾಲನೆಗೆ, ಹಿಂದೂಗಳನ್ನ ಏನೋ ಒಂದು ಜಾಗೃತಗೊಳಿಸಲು ಆ ಒಂದು ಸಂಘಟನೆ ನಿರ್ಮಾಣ ಆಗಿದೆ ಅಂತಂದು ನಾವೊಂದು ತೋರಿಸ್ತಾ ಇದ್ದೇವೆ. ಅದೇ ರೀತಿ 100 ವರ್ಷ ನಡೆದು ಬಂದ ದಾರಿಯನ್ನ ನಾವು ಸ್ತಬ್ಧ ಚಿತ್ರಗಳ ಮೂಲಕ ಹಾಗೂ ಸ್ಟ್ಯಾಚುಗಳ ಮೂಲಕ, ಮ್ಯೂರಲ್ಗಳ ಮೂಲಕ ಹಾಗೂ ಆ ಒಂದು ಸನ್ನಿವೇಶಗಳನ್ನು ನಿರ್ಮಾಣ ಮಾಡೋದ್ರ ಜೊತೆಗೆ 32 ನಿಮಿಷದ ಒಂದು AI short movie ತರ ತೋರಿಸ್ತಾ ಇದ್ದೇವೆ. ಅದೇ ರೀತಿ ಈ ಒಂದು ಮಂಟಪದ ವಿಶೇಷತೆ ಏನಂದ್ರೆ, ಕೊನಾರ್ಕ್ ಟೆಂಪಲ್ ನಲ್ಲಿ ಹಿಂದೆ 13ನೇ ಶತಮಾನದಲ್ಲಿ ತಾವೆಲ್ಲ ನೋಡಿರ್ಬೋದು, ಆ ಒಂದು ಗರ್ಭಗುಡಿಯಲ್ಲಿ ಸೂರ್ಯ ಗಾಳಿಯಲ್ಲಿ ತೇಲ್ತಾ ಇತ್ತು. ಆ ಒಂದು ತೇಲುವ ಸೂರ್ಯವನ್ನ ನಾವು ಕೂಡ ಈ ಗರ್ಭಗುಡಿಯಲ್ಲಿ ನಿರ್ಮಾಣ ಮಾಡಿದ್ದೀವಿ. ಆ ಒಂದು ಹೇಗೆ ನಿರ್ಮಾಣ ಮಾಡಿದ್ದೀವಿ ಅನ್ನೋದನ್ನ ತಾವೆಲ್ಲ ಬಂದು ನೋಡ್ಬೇಕು. ಅದನ್ನ ನೋಡಿ ನಮಗೆ, ನಮ್ಮ ಎಲ್ಲ ಒಂದು ಸದಸ್ಯರಿಗೆ, ಈ ಒಂದು ಕಲಾವಿದರಿಗೆ, ಮಾಡಿದಂತ ಆ ಶ್ರಮ ವಹಿಸಿದ ಎಲ್ಲ ಶ್ರಮಿಕರಿಗೆ ನಾವು ಶುಭ ಹಾರೈಸ್ಬೇಕಂತಂದು ಈ ಮೂಲಕ ನಾನು ಕೇಳ್ಕೊತೇನೆ.